I am extremely sorry.
College ಅಂದಮೇಲೆ ಇದೆಲ್ಲ ಮಾಮೂಲಿ, ಇಷ್ಟಕ್ಕೆಲ್ಲ ಸ್ವಾರಿ ಕೇಳೋದಾ?
ನಮ್ ಬರತ್ತೆ ಹಾಗೆ, ಮೊದ್ಲು ಮೊದ್ಲಾಗ ಏನಾದ್ರು ತಪ್ಪು ಮಾಡ್ಬಿಡೋದು, ಆಮೇಲೆ ಸಾರಿ ಅಂತ ಕೇಳೋದು. ನೋಡು ಮೋನಿಕಾ, ಈ ವರ್ಷ ಕಾಲೇಜಲ್ಲಿ ಜನರಲ್ ಸೆಕ್ರೆಟರಿ ಆಗಿ ನಮ್ಮ ಭರತ್ತೆ ಉರಿಯಾಳಾಗಿ ನಿಂತಿದ್ದಾನೆ. ಈ ನಿಮ್ಮ ಲೇಡೀಸ್ ಅಲ್ಲ, ಅವನಿಗೆ ಮೀಸಲಾಗಿ ನೀಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಮಿಸ್ಟರ್, ನಮ್ಮ ನಮ್ಮ ಸೆಲೆಕ್ಷನ್ ನಮಗೆ ಗೊತ್ತಿದೆ. ಯಾರು ಸೆಕ್ರೆಟರಿ ಆಗ್ಬೇಕು, ಯಾರು ಸೆಕ್ರೆಟರಿ ಆಗಿ ಸೇವೆ ಸಲ್ಲಿಸ್ತಾರೋ ಅಂಥವ್ರನ್ನ ಆರಿಸಿ ತರ್ತೀವಿ. ಅಂದಾಗ ಇದಕ್ಕೆ ಒತ್ತಾಯ ಮಾಡೋದು ಧರ್ಮವೇನ್ರಿ ಮಿಸ್ಟರ್?
ಇವಳಾರೆ ಮೋನಿಕಾ, ಲಲಲಾಮಣಿ, ಮಧ್ಯೆ ಮಧ್ಯೆ ಮಾತನಾಡುವ ಮಾತಿನ ಮಲ್ಲಿ.
ಇವಳು ನನ್ನ ಫ್ರೆಂಡ್ ಭಕ್ತಿ ಅಂತ, ಮಾತಿನಲ್ಲಿ ಹೊರಟು ಮನ್ಸು ಮಾತ್ರ ತುಂಬಾ ಮೃದು.
ಇವಳು ಸ್ವಭಾವ ವಿಚಾರ ಮಾಡೋದಕ್ಕೆ ಇವಳೇನು ನನ್ನ ಸೋದರತ್ತೆ ಮಗಳಲ್ವಲ್ಲ. ಏನು ಒಂದೇ ಕಾಲೇಜಿನ ಸ್ಟೂಡೆಂಟ್ ಅಂತ ಫ್ರೆಂಡ್ ಆಗಿ ಮಾತಾಡಿದ್ರೆ ಇವಳೇನ್ರಿ ಉಪ್ಪು ತಿಂದವಳಂತೆ ಮಾತಾಡ್ತಾಳೆ.
ಉಪ್ಪು ತಿಂದವಳು ನೀರು ಕುಡಿಲೇಬೇಕಲ್ಲ ಭರತ್.
ನೀರ್ ಕುಡಿತಾರೋ ಅಥವಾ
ನೀರೇ ಕುಡಿತಾರ?
You shut up. ಒಂದೇ ಕಾಲೇಜಿನ ಸುಶಿಕ್ಷಿತ ವಿದ್ಯಾರ್ಥಿಗಳಾದ ನೀವು ಸಹ ವಿದ್ಯಾರ್ಥಿನಿಯರನ್ನ ಸಹೋದರಿಯರಂತೆ ಕಾಡುವುದನ್ನು ಬಿಟ್ಟು ಕಾಮದ ಪಿತ್ತ ನೆತ್ತಿಗೇರಿದಂತೆ ಮಾತನಾಡ್ತಾ ಇದ್ರಲ್ಲ, ನಾಚಿಕೆ ಆಗೋದಿಲ್ವಾ ನಿಮ್ಮ ಜನ್ಮಕ್ಕೆ?
ಏ, ಯಾವ್ದೋ ಪಿತ್ತ ನೆತ್ತಿಗೆ ಏರಿದ್ರು ಅದು ನಮ್ಮ ಸೊತ್ತು. ಗೊತ್ತಿಲ್ಲದ ಮಾತಾಡಿ ಬೆಂಕಿ ಹಚ್ಕೊಳ್ಳೋ ಕೆಲಸ ಮಾಡಬೇಡ. ನೆತ್ತಿ ಮೇಲಿರೋ ಕಣ್ಣನ್ನ ಕೆಳಗಿಳಿಸಿ ಮಾತಾಡೋದನ್ನ ಕಲಿತ್ಕೋ.
ರೀ ಮಿಸ್ಟರ್, ನಿಮ್ಮಿಂದ ಪಾಠ ಹೇಳಿಸಿಕೊಳ್ಳಲು ಕಾಲೇಜಿಗೆ ಕಾಲಿಟ್ಟಿಲ್ಲ ನಾವು. ನಮ್ಮ ಒಪ್ಪು ತಪ್ಪುಗಳನ್ನ ತಿದ್ದಿ ಹೇಳೋದಕ್ಕೆ ಮನೆಯಲ್ಲಿ ಹಿರಿಯರಿದ್ದಾರೆ, ಕಾಲೇಜಲ್ಲಿ ಪ್ರಿನ್ಸಿಪಾಲ್ ಇದ್ದಾರೆ.
ಛೇ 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 ಛೇ, ಛೇ. ಆ ಮುತ್ತು ಸಲುವಾಗಂತೂ ನನಗಂತೂ ಸಾಕ್ ಸಾಕಾಗೋಗಿದೆ.
ಯಾಕೋ, ಏನಾಯ್ತು?
ಏನಾಯ್ತು ಅಂತ ಕೇಳ್ತಿಯಲ್ಲ ಭರತ್, ಇಂಥ ಸುಂದರವಾದ ಹುಡುಗಿರಲ್ಲ ಆ ಮುದ್ಕುನ್ ಪಾಲಾದ್ರೆ ನಮ್ಮಂತ ಹುಡುಗರು ಏನ್ ಮಾಡ್ಬೇಕು?
ಲೇ ರೋಹಿ, ಮೊದ್ಲೆಡೆ ಈ ಭರತ್ ನಿನಗಾಗದೆ ಆ ಮುದುಕರಿಗೆ ಬಿಟ್ಕೊಡೋದಕ್ಕೆ ನನ್ನ ತಲೆಯನ್ನು ಕೆಟ್ಟಿಲ್ಲ ಮರೇ.
ರೀ ಮಿಸ್ಟರ್, ನಿಮ್ಮ ಮಾತಿನ ಮತಿತಾರ್ಥ ಅತಿ ಆಗ್ತಾ ಇದೆ. ಒಂದ್ ವೇಳೆ ನಿಮ್ಮ ಅಕ್ಕ ತಂಗಿರಿಗೆ ಯಾರಾದ್ರೂ ಇದೇ ಮಾತನ್ನ ಹೇಳಿದ್ರೆ ಆಗ ನೀವೇನ್ರಿ ಮಾಡ್ತಾ ಇದ್ರಿ?
ಏನ್ ಮಾಡ್ತಿದ್ವಿ? ಕೆಡವಾಕಿ ಹಲ್ಲು ಹಲ್ಲು ಉದುರಿಸ್ತಾ ಇದ್ವಿ.
ಈಗ ನಿಮ್ಮ ಹಲ್ಲನ್ನ ಯಾರೇ ಉದುರಿಸ್ಬೇಕು?
ನಮ್ಗೆ ಅಕ್ಕ ತಂಗಿನೇ ಇಲ್ವಲ್ಲ ಹಲ್ಲು ಉದುರಿಸ್ಕೊಳ್ಳೋದಕ್ಕೆ.
ಹೋಗ್ಲಿ ಬಿಡೆ ಭಕ್ತಿ, ಏನೋ ತಮಾಷೆಗೆ ಹೇಳ್ತಾ ಇದ್ದಾನೆ, ಅಷ್ಟಕ್ಕೆ ಸೀರಿಯಸ್ ಆಗೋದಾ?
ಇದೆಂತ ತಮಾಷೆಗೆ ಮೋನಿಕಾ? ಇಂಥ ರೌಡಿಸಂ ಇರೋದ್ರಿಂದಲೇ ಹೆಣ್ಣು ಮಕ್ಕಳು ಕಲಿಯೋದನ್ನ ಬಿಟ್ಟು ಕೂಲಿ ಕೆಲಸ ಮಾಡ್ತಾ ಇರೋದು. ಹೆಣ್ಣು ಮಕ್ಕಳು ಕಲಿಯಲೇಬೇಕು ಕಲಿಯಲೇಬೇಕು ಅಂತ ಸಾಕ್ಷರತಾ ಆಂದೋಲನ ಬೋರ್ಡ್ ಹಾಕೊಂಡು ಕೋಟ್ಯಾನು ಕೋಟಿ ಖರ್ಚು ಮಾಡ್ತಾ ಇರುವ ನಮ್ಮ ಘನ ಸರ್ಕಾರ ಮೊದಲು ಇಂಥವ್ರನ್ನ ಇಂಥವ್ರನ್ನ ನಾಶ ಮಾಡ್ಬೇಕು.
ಏ ಭಕ್ತಿ ಹೆಸರಿನ ಭೂತವೇ, ನಮ್ಮನ್ನ ನಾಶ ಮಾಡಲು ನಮ್ಮನ್ನ ಸೃಷ್ಟಿಸಿದ ಬ್ರಹ್ಮನ ಕಡೆಯಿಂದಲೇ ಸಾಧ್ಯವಿಲ್ಲ ಅಂದಾಗ ನೀನೇ ಅವಳೆ ನಮ್ಮನ್ನು ನಾಶ ಮಾಡಲು ಹೊರಟ ನಾಯಿ. ಮಿಸ್ ಮೋನಿಕಾ, ನಿಮ್ಮೆಲ್ಲ ಲೇಡೀಸ್ ಓಟ್ಗಳು ನನಗೆ ಮೀಸಲಾಗಿರಬೇಕು. ಅಪ್ಪಿ ತಪ್ಪಿ ಆಣೆ ಬದಲು ಕುದುರೆ ಆರಿಸಿ ಬಂದಿದ್ದೆ ನಿಜವಾದ್ರೆ ಇಂಥ ಭಕ್ತಿಯರಿಗೆ ನನ್ನ ಶಕ್ತಿ ಏನಂತ ತೋರಿಸ್ಬೇಕಾಗುತ್ತೆ. ನನ್ನ ಬಗ್ಗೆ ಚೆನ್ನಾಗಿ ಇಂಟ್ರೊಡ್ಯೂಸ್ ಮಾಡ್ಕೊಡಿ ಅವಳಿಗೆ.
ಭರತ್, ನಿಮ್ ಡ್ಯಾಡಿ ಬಂದ್ರು.
Hi, hello my dear son. Hi, hello. ಏನು ಬಾ ರೋಹಿತ್? ಹಾ, ಏನು ವಿನಯ?
ಏನಿಲ್ಲ.
ಹಾ, ಅಲ್ಲ, ಏನ್ ದಾರಿಯಲ್ಲಿ ನಿಂತ್ಬಿಟ್ಟಿದ್ರಲ್ಲ, ಕಾಲೇಜಿಗೆ ಚಕ್ಕರ್ ಹೊಡೆದ್ಬಿಟ್ರಾ?
ಏನಿಲ್ಲ ಅಂಕಲ್.
ಏನದು ಬಾಯಲ್ಲಿ ಹೋಗಿ ಕೈ ತೋರ್ಸು, ಆ ಕೈ ತೋರ್ಸು. ಎಸೆಯೋದನ್ನ ಮಾಡೋದೇ ಒಂದು ತಪ್ಪು, ಮತ್ತೆ ಅದನ್ನ ಮುಚ್ಚಾಕೋದು ಮಹಾ ತಪ್ಪು. ಎದುರು ಮಾಡುವ ಹಠ ಹರ್ಷ ನೀಡುವುದಂತೆ. ಅದಕ್ಕಾಗಿ ನಿಮ್ಮ ದೊಡ್ಡಪ್ಪ ಒಂದು ಅಮರವಾಣಿ ಹೇಳಿದ್ದಾನೆ. Come here, come here.
I'm gonna murder. You know what I like. You wanna give it nice and
ಏನಪ್ಪ ಸಮಾಚಾರ?
ಅಂಕಲ್, ಈ ವರ್ಷ ಕಾಲೇಜಲ್ಲಿ ಜನರಲ್ ಸೆಕ್ರೆಟರಿ ಆಗಿ ನಮ್ಮ ಭರತೆ ಉರಿಯಾಳಾಗಿ ನಿಂತಿದ್ದಾನೆ. ಅದಕ್ಕೆ ಈ ನಮ್ಮ ಅಕ್ಕ ತಂಗಿದಿರ ಓಟೆಲ್ಲ ನಮ್ಮ ಭರತನ ನೀಡ್ರಿ ಅಂತ ಕೇಳ್ಕೊಂತ ಇದೀವಿ uncle.
Good, good, very good, very good. Bharat, come here, take this money.
ಇಷ್ಟೊಂದನ ಯಾಕೆ ಡ್ಯಾಡಿ?
ಪ್ರಚಾರ ಬೊಂಬಾಟಾಗಿರ್ಬೇಕು ಮಗನೇ. ನನ್ನ ಮಗನೇ ಕಾಲೇಜಿಗೆ ಸಂತ ಪ್ರಚಂಡ ಬಹುಮತದಿಂದ ಆರಿಸಿ ಬರಬೇಕು. You can understand?
Okay daddy.
Yes, thank you.
Hello uncle,
ಹಾ ಮೋನಿಕಾ, ಏನಮ್ಮ ನಿಮ್ಮ ತಂದೆಯವರು ಕಾಣಿಸ್ತಾ ಇಲ್ಲ, ಎಲ್ಲಿ ಹೋಗಿದ್ದಾರೆ?
ಟೂರಿಗೆ ಹೋಗಿದ್ದಾರೆ ಅಂಕಲ್.
ಟೂರ್ಗೆ ಹೋಗಿದ್ದಾರಾ? ಅವ್ರು ಬಂದ ತಕ್ಷಣ ಭೇಟಿ ಹೋಗಿ ಕೇಳಮ್ಮ, ಯಾವುದೋ ಒಂದು ವಿಷಯದ ಬಗ್ಗೆ ಮಾತಾಡೋದಿತ್ತು.
ಸರಿ ಅಂಕಲ್.
ಸರಿ, ಬರಲ್ಲ.
ಆಯ್ತು uncle.
Stop it sir, take it your money packet.
Thank you, thank you very much. Who is this baby?
Is my friend Bhakti ಅಂತ.
Bhakti, what a beautiful name. God bless you baby, God bless.
ತಂದೆ ಗುಣ ಮಗನಿಗೆ, ಮಗನ ಗುಣ ತಂದೆಗೆ ನೇರವಾಗಿ ಗದ್ದೆ ತುದಿ ಹಿಡಿಲಿಕ್ಕೆ ಬರ್ತಾರೆ ಇಂಥವ್ರನ್ನ.
ನನ್ನ ತಂದೆ ನಿನ್ನ ಗದ್ದ ಹಿಡಿದಿದ್ದು ಅಪರಾಧವಾಯ್ತೇನೆ. ಅವರು ನಿನ್ನನ್ನು ಮುದ್ದಾಡಿದ್ದು ನಿನ್ನ ಪುಣ್ಯ ಅಂತ ತಿಳಿದುಕೋ. ಯಾಕಂದ್ರೆ ತಮ್ಮ ಜೀವನದಲ್ಲಿ ತಮ್ಮ ಮಗನ ಹೊರತು ಬೇರೆಯವ್ರನ್ನ ಮುದ್ದಾಡಿದವರಲ್ಲ ಅವರು. ನಿನ್ನನ್ನು ಮಗಳೆಂಬ ಮಮಕಾರದಿಂದ ಮುದ್ದಾಡಿದ್ರೆ ವಿನಃ ಕಂಡ ಕಂಡ ಹೆಣ್ಣುಗಳನ್ನು ಮುಟ್ಟೋದಕ್ಕೆ ಅವರು ಮಗನಂತೆ ಅವರನ್ನು ಕಾಮ ಪಶು ಅಲ್ಲ.
ಯಾವ ಪಶು ಆದ್ರೆ ನನಗೇನ್ರಿ? ಮಗ ಮಾಡಿದ ತಪ್ಪನ್ನ ತಂದೆ ಮುಚ್ಕೊಳ್ಳೋದು, ತಂದೆ ಮಾಡಿದ ತಪ್ಪನ್ನ ಮಗ ಮುಚ್ಕೊಳ್ಳೋದು. ನಿಮ್ಮನ್ನ ಯಾರೇ ತಂದೆ ಮಗ ಅಂತ ಕರಿಬೇಕು?
ಮಗನ ಬಾಯಿಗೆ ಸಿಗರೇಟ್ ತುರುಕಿ ಬೆಂಕಿ ಹಚ್ಚುವ ಇಂಥವ್ರಿಗೆ ತಂದೆ ಅನ್ನಲ್ಲ, ಹಂದಿ ಹಂದಿ ಅಂತಾರೆ.
ನನ್ನ ತಂದೆಗೆ ಅಂದಂತೀರ ಕಾರಂಗೆ ಏನ್ ಮಹಾನ್ ಸುಂದ್ರಿ ಅಂತ ಸೊಕ್ಕ! ಸೌಂದರ್ಯ ಸ್ಪರ್ಧೆಯಲ್ಲಿ ಬಹುಮಾನ ಗಿಟ್ಟಿಸಿಕೊಂಡ ಮಹಾನ್ ಮಹಾನ್ ಸುಂದ್ರಿಯರನ್ನೇ don't care ಅಂದ ಈ ಭರತನಿಗೆ ನೀನ್ ಸವಾಲಾಗ್ತೀಯ? ಹಿಡ್ದ ಈ ನಿನ್ನ ಕೈಯನ್ನು ಇಂದಲ್ಲ ನಾಳೆ ಹೊಸಕಾಗ್ತಾ ಇದ್ರೆ ನನ್ನ ಹೆಸರು ಭರತೇ ಅಲ್ಲ.
ಬಿಡ ಕೈನ.
ನೋ ವೇ, ಚಾನ್ಸೇ ಇಲ್ಲ. Please stop, Monica. Take this money, take first. ಇದುವರೆಗೂ ಕೋಪಿನಿಂದ ಮಾತಾಡಿ ಹೋದಲ್ಲ ಆ ಮಾತಿನ ಮಲ್ಲೆ, ಅವಳು ಒಂದೇ ಒಂದ್ಸಲ ನನ್ನ ಅವಳಾಗ್ಬೇಕು.
Bharat.
ಹಾ, ಅವಳ ಮೇಲಿನ ಆಸೆಯಿಂದಲ್ಲ ನಾನು ಅವಳನ್ನ ಕೇಳ್ತಾ ಇರೋದು. ಈ ಊರಲ್ಲಿ ಸುಪ್ರಸಿದ್ಧ ಅಡುವಿಕೆ ಡಾಂಬ್ರೇಶಪ್ಪನ ಮಗ ಭರತ್ ಅಂದ್ರೆ ಕೆಟ್ಟದ್ದಕ್ಕೆ ಮೋಹನ್ ಕೇಡಿ ಅಂತ ಕರೆಸ್ಕೊಂಡು ನನ್ನ ಮುಂದೆ ಜಂಬದಿಂದ ಮಾತಾಡಿ ಹೋದಲ್ಲ ಆ ಜಂಬದ ಕೋಳೆ, ಅವಳ ಜಂಬಾನ ಈ ಶುಂಭ ಇಳಿಸ್ಲೇಬೇಕು.
ನೋಡು ಮೋನಿಕಾ, ಈ ಕೆಲಸ ನೀನು ಮಾಡದೇ ಇದ್ರೆ ಅವಳು ಬರೋ ಪರಿಸ್ಥಿತಿ ನೀನು ಬರ್ಬೇಕಾಗುತ್ತೆ. Be careful.
Okay, I will try.
ಹೇ ಭರತ್, ಇವಳೇನೋ ಹಣ ಇಸ್ಕೊಂಡು ಹೋದ್ಲು, ಆದ್ರೆ ಈ ಕೆಲಸ ಮಾಡ್ತಾಳೆ ಅಂತೀಯ?
ಮಾಡೇ ಮಾಡ್ತಾಳೆ. ಯಾಕಂದ್ರೆ ಎಲ್ಲರಿಗೂ ದುಡ್ಡೆ ತಾನೇ ಪ್ರಪಂಚ, ದುಡ್ಡೆ ತಾನೇ ಬದುಕು. That's the power of money. ಲೇ ರೋಹಿತ್, ನೀನು ಹೋಗಿ ಎಲೆಕ್ಷನ್ ಪ್ರಚಾರ ಮಾಡು, ನಾನು ಆದಷ್ಟು ಬೇಗ ಬರ್ತೀನಿ. ಭಕ್ತಿ, ಉರಿಯುವ ಕಾಮದ ಕಿಚ್ಚಿನಲ್ಲಿ ನನ್ನ ಕೆನ್ನೆಗೆ ಮುಟ್ಟಿ ಮತ್ತುಗಷ್ಟು ರೊಚ್ಚಿಗೆಬ್ಬಿಸಿದೀಯ. ಈಗ ನಾನು ಹೆಡೆ ತುಳಿದ ಘಟ ಸರ್ಪ. ಈ ಘಟ ಸರ್ಪ ಯಾವ ಸಮಯದಲ್ಲಿ ನಿನ್ನನ್ನು ಕಚ್ಚುವುದು ನನಗೆ ಗೊತ್ತಿಲ್ಲ. ಭಕ್ತಿ, ನನ್ನ ಜೀವನದಲ್ಲಿ ಒಂದೇ ಒಂದ್ಸಲ ನೀನು ನನ್ನವಳಾದರೆ.